ಹಾಯ್, ಇವತ್ತು ನಾನು ಪಾನಿಪುರಿ ಮಾಡ್ತಾಯಿದ್ದೀನಿ. ಪಾನಿಪುರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಪಾನಿಪುರಿ ಮಾಡಲಿಕ್ಕೆ ಪಾನಿಪುರಿ ಮಾಡಲಿಕ್ಕೆ ಇದು two fifty M L cup. ಇದು ಟೂ ಫಿಫ್ಟಿ ಎಮ್ ಎಲ್ ಕಪ್ಪಿಂದ ಒಂದು ಕಪ್ಪಷ್ಟು ರವೆ ಹಾಕ್ಕೋಬೇಕು. ಸ್ಪೂನಿಂದ ನಾಲ್ಕು ಟೇಬಲ್ ಸ್ಪೂನು ಹಾಕ್ಕೋಬೇಕು. One twenty five M L ಕಪ್ಪಿಗೆ ಎರಡರಂಗೆ, ಟೂ ಫಿಫ್ಟಿ ಎಮ್ ಎಲ್ ಕಪ್ಗೆ ನಾಲ್ಕು ಸ್ಪೂನು. ನಾಲ್ಕು ಸ್ಪೂನು ಅಂತ ಹೇಳಿದರೆ ಇದು eighty M L cup. Eighty M L ಕಪ್ಪಿಂದ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಟೇಬಲ್ ಸ್ಪೂನಿಂದ ನಾಲ್ಕು ಸ್ಪೂನ್ ಇದೆ ಅಳತೆ ಮಾಡಿದರೆ. So two fifty M L cup ರವೆಗೆ ನಾನು ಒಂದು ಏಯ್ಟಿ ಎಮ್ ಎಲ್ ಕಪ್ಪಲ್ಲಿ ಒಂದು ಕಪ್ಪು ಅಂದರೆ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಏಯ್ಟಿ ಎಮ್ ಎಲ್ ಕಪ್ಪಲ್ಲಿ ಸ್ವಲ್ಪ ಚೆನ್ನಾಗಿ ಕುದಿ ಕುದಿಯೋ ನೀರು ಹಾಕಿ ಕಲಿಸ್ಕೋಬೇಕು. ಹಾಟ್ ವಾಟ್ರ್ ಹಾಕಿ ಕಲಿಸ್ಕೋಬೇಕು. ಏಯ್ಟಿ ಎಮ್ ಎಲ್ ಕಪ್ಪಲ್ಲಾಗಿದೆ, ಸ್ವಲ್ಪ ಕಡಿಮೆ ಆಗಿದೆ. ನಾನು ಒಂದು ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಬಟ್ಟೆ ಹಾಕ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇಡಬೇಕು. ಈಗ ನೆಂದಿರ್ಗಳನ್ನ ಮಾಡ್ಕೊ. ಈಗ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣ ಹುಳ್ಳಿಗಳನ್ನ ಮಾಡಿಕೊಂಡು ಈ ಸೈಜಿನಲ್ಲಿ ಉದ್ಕೊಳ್ಬೇಕು. ಇರೋದನ್ನು ಪಾನಿಪುರಿಗೆ ಈ ಥರ ಇಷ್ಟು ಚಿಕ್ಕ ಚಿಕ್ಕದಾಗಿ ನಾನು ಉದ್ಕೊಂಡು ಇಟ್ಕೊಂಡಿದ್ದೇನೆ. ಒಂದು ಮೂರು ಸಲ ಹಿಂಗೆ ಲತ್ತುಡಿ ಇಲ್ಲಿ ಹಿಂಗೆ ಅಂದ್ರೆಗಿನ ಸಾಕಾಗುತ್ತೆ. ಎರಡು ಮೂರು ಸರಿ ಈ ಥರ ಅಂದ್ಬಿಟ್ಟು ಈ ಥರ ಹಾಕ್ಕೋಬೇಕು. ನಾವು ಯಾವುದನ್ನು ಫಸ್ಟ್ ಹಾಕಿರ್ತೀವೋ ಅದನ್ನು ಮೊದಲು ಕರ್ಕೊಳ್ಬೇಕು, ಲಾಸ್ಟಲ್ಲಿ ಹಾಕಿರೋದನ್ನು ಲಾಸ್ಟಲ್ಲಿ ಕರ್ಕೊಳ್ಬೇಕು. ಪಾನಿಪುರಿ ಮಾಡಲಿಕ್ಕೆ ಪಾನಿ ರೆಡಿ ಮಾಡಲಿಕ್ಕೆ ನಾನು ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ ಪುಡಿ, ನಂತರ ಜೀರಿಗೆ ಮತ್ತು ಕಾಳು ಮೆಣಸು ಒಣಮೆಣಸಿಕಾಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಒಂದು ಸ್ಪೂನಷ್ಟು ಒಂದೂವರೆ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಒಂದು ಟೇಬಲ್ ಸ್ಪೂನಷ್ಟು ಬೇಯಿಸಿರ್ತಕ್ಕಂಥ ಕಡಲೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ಥಿಂಗ್ಸನ್ನು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೋಬೇಕು. ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಮಿಕ್ಸಿ ಮಾಡ್ಕೋಬೇಕು. ಇದು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಕಾಳು ಬೇಯಿಸಿರ್ತಕ್ಕಂಥ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ.
ಹ್ಞೂ.
ಪಾನಿಗೆ ಒಂದು ನಾಲ್ಕು ಪೀಸಷ್ಟು ಲೆಮನ್ ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಮಿಕ್ಸಿ ಮಾಡಿರೋದನ್ನು ಸೋಸ್ಬಿಟ್ಟು ಹಾಕ್ತಾಯಿದ್ದೀನಿ.
ಹಾಂ.
ಮಿಕ್ಸಿ ಮಾಡಿದ್ದು ಹಾಕೊಂಡ ನಂತರ ಹುಣಸೆಹಣ್ಣು ನೆನೆಸಿ ಇಟ್ಕೊಂಡಿದ್ದೇನೆ, ಎರಡು ದಪ್ಪ ನಿಂಬೆಹಣ್ಣು ಗಾತ್ರದಷ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಆ ನಂತರ ಒಂದು ಒಂದು ಇಷ್ಟು ನಿಂಬೆಹಣ್ಣು ಬೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ನಾನು ಖಾರಕ್ಕೋಸ್ಕರ ಎರಡು ಹಸಿಮೆಣಸಿಕಾಯನ್ನು ಕುಕ್ಕರಲ್ಲಿ ಆಲೂಗಡ್ಡೆ ಜೊತೆ ಬೇಯಿಸ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಹ್ಞೂ.
ನಂತರ ಒಂದು ನಾಲ್ಕು ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ಕೊಳ್ತೀನಿ.
ಕಟ್ ಮಾಡಿ ನೀರು ಹಾಕಿದ್ದೀನಿ. ಆ ನಂತರ ಒಂದು ಮೂರು ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೇನೆ. ಒಂದು, ಎರಡು, ಮೂರು ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟು. ಒಂದು ನಿಂಬೆಹಣ್ಣನ್ನು ನಾನು ಜ್ಯೂಸ್ ಮಾಡಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಕೊನೆಯದಾಗಿ ಇದು ಸಪ್ಪೆ ಬೂಂದಿ ಕಾಳನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ, ಜಾಸ್ತಿ ಅಲ್ಲ. ಈಗ ಪಾನಿ ರೆಡಿಯಾಗಿದೆ. ಈಗ ಇದು ಆಲೂಗಡ್ಡೆಗೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಕೊತ್ತಂಬರಿ ಬೀಜ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದು ಜೀರಿಗೆ ಮತ್ತು ಕಾಳುಮೆಣಸು ಖಾರದ ಪುಡಿ ಹಾಕಿ ಮಾಡಿರ್ತಕ್ಕಂಥದ್ದು. ಈ ಪುಡಿನೂ ಸಹಿತ ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಆ ನಂತರ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ.
ಅಮ್ಮ, ನಾನು ಲೆಮನ್ ಎಲ್ಲ ತೆಗೆದು.
ನಂತರ ಕಟ್ ಒಂದು ಎರಡು ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತೀನಿ. ನಂತರ ಒಂದು ಟೂ ಸ್ಪೂನಷ್ಟು ಚಾಟ್ ಮಸಾಲೆ. ಇವೆಲ್ಲ ದಿನಸ ಹಾಕಿ ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಬಟಾಣಿ ಹಾಕಿ, ಆನಂತರ ಬೇಯಿಸುವಾಗ ಹಾಕಿರ್ತಕ್ಕಂಥ ಎರಡು ಹಸಿಮೆಣಸಿಕಾಯಿನ ಜಸ್ಟ್ ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಯಾಕೆ ಇಬ್ರು ಫೋನ್ ನೋಡ್ತಿದ್ರಲ್ಲ? ಆಶ್ರಯ ಇದನ್ನ.
ಈಗ ಪಾನಿಗೆ ಪಾನಿ ಎಲ್ಲ ಪಾನಿಪುರಿಗೆ ಪಾನಿ ರೆಡಿಯಾಗಿದೆ. ನಂತರ ಮಸಾಲ ರೆಡಿಯಾಗಿದೆ, ಕಾಳು ಮತ್ತು ಬೇಕಾದರೆ ಬಟಾಣಿ, ಪೂರಿ ರೆಡಿಯಾಗಿದೆ. ನಂತರ ಇದು ಸೇವು. ಸೊ ಪಾನಿಪುರಿಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳು ರೆಡಿಯಾಗಿದೆ. ನೀವು ಈ ಥರನಾಗಿ ಎಲ್ಲ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.